ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹೃದಯ ಭಾಗದ ಗಾಂಧಿ ವೃತ್ತದಲ್ಲಿ ತಾಲೂಕಾ ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಜಾತಿ ನಿಂದನೆ ಮಾಡಿದ ರಮೇಶ್ ಕತ್ತಿ ಈತನ ವಿರುದ್ಧ ಮಿಂಚಿನ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜದ ಮುಖಂಡರಾದ ರಮೇಶ್ ದೊರೆ, ಶ್ರೀ ವಾಸುದೇವ್ ಗಂಗಿ ಮತ್ತು ವೆಂಕಟೇಶ್ ಬೆಟಗಾರ್, ನಾಗರಾಜ್ ನಾಯಕ್, ಶಿವರಾಜ್ ವಾಗನ್ಗೇರಿ ರಮೇಶ್ ಕತ್ತಿ ವಿರುದ್ಧ ಆಕ್ರೋಶ ಹೊರಹಾಕಿದರು. ಮತ್ತು ಈ ಸಂದರ್ಭದಲ್ಲಿ ತಾಲೂಕು ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಹೋರಾಟಗಾರರು, ಹಿರಿಯ ಮುಖಂಡರು, ನ್ಯಾಯವಾದಿಗಳು, ಯುವಕರು ಅನೇಕ ಜನ ಭಾಗಿಯಾಗಿದ್ದರು. ಬೇಡರ ಜಾತಿಯವರ ಕುರಿತು ಹೀನಾಯವಾಗಿ ಮಾತನಾಡಿದ ರಮೇಶ್ ಕತ್ತಿಯವರ ನಾಲಿಗೆ ಅವರ ನಿಜವಾದ ಸಂಸ್ಕೃತಿಯ ಕನ್ನಡಿ. ಜಾತಿಯ ಹೆಸರಿನಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಮಾಡಿದ ಅವಹೇಳನ ಕೇವಲ ಅಸಭ್ಯ ನಡವಳಿಕೆಯಲ್ಲ, ಅದು ಸಂವಿಧಾನದ ಮೌಲ್ಯಗಳ ಮೇಲೆ ನೇರ ದಾಳಿ. ಬೇಡರ ಸಮುದಾಯವು ಗೌರವದಿಂದ ಬದುಕಲು ಹಕ್ಕು ಹೊಂದಿದೆ. ಆದರೆ ಇಂತಹ ಅಹಂಕಾರಿ ನಾಯಕರು ತಮ್ಮ ಅಸಂಸ್ಕೃತ ನುಡಿಗಳ ಮೂಲಕ ಸಮುದಾಯದ ಗೌರವವನ್ನು ಕಾಲೆಳೆಯಲು ಯತ್ನಿಸುತ್ತಿದ್ದಾರೆ. ಇದು ಸಹಿಸುವಂತದ್ದಲ್ಲ. ರಾಜ್ಯಾದ್ಯಂತ ಬೇಡರ ಸಮುದಾಯ ಹಾಗೂ ಸಾಮಾಜಿಕ ನ್ಯಾಯ ಪ್ರೇಮಿಗಳು ರಮೇಶ್ ಕತ್ತಿಯವರ ವಿರುದ್ಧ SC ST act ಅಡಿಯಲ್ಲಿ ಪ್ರಕರಣ ದಾಖಲಿಸುವಂತೆ ತಕ್ಷಣ ಆಗ್ರಹಿಸಬೇಕು. ಇದು ಕೇವಲ ಒಂದು ಜಾತಿಯ ವಿಷಯವಲ್ಲ, ಇದು ಮಾನವೀಯತೆ ಮತ್ತು ಗೌರವದ ಹೋರಾಟ. ರಮೇಶ್ ಕತ್ತಿಯವರಂತಹವರು ಸಾರ್ವಜನಿಕವಾಗಿ ರಾಜಕೀಯ ವೇದಿಕೆಯಿಂದಲೇ ಜಾತಿ ನಿಂದನೆ ಮಾಡುತ್ತಿದ್ದರೆ ಸಮಾಜದ ಶ್ರೇಷ್ಠ ಮೌಲ್ಯಗಳನ್ನು ಕಾಪಾಡುವುದು ನಮ್ಮ ಕರ್ತವ್ಯವಾಗಿದೆ. ಜಾತಿಯ ಹೆಸರಿನಲ್ಲಿ ನಿಂದನೆ ಮಾಡಿದ ನಾಲಿಗೆಗೆ ಕಾನೂನು ಪಾಠ ಕಲಿಸಬೇಕು. ರಾಜ್ಯಾದ್ಯಂತ ಅವರ ವಿರುದ್ಧ SC ST ದೌರ್ಜನ್ಯ ಪ್ರಯುಕ್ತ ದಾಖಲಿಸಬೇಕು.
ಹೀನಾಯವಾಗಿ ಈ ತರ ಒಂದು ನೋವು, ಮನಸ್ಸಿಗೆ ನೋವಾಗುವಂತ ರೀತಿಯಲ್ಲಿ ಜಾತಿ ನಿಂದನೆ ಮಾಡಿ ಬೈದಿರ್ತಕ್ಕಂಥ ರಮೇಶ್ ಕತ್ತಿ ಅಂತಕ್ಕಂಥ ಒಬ್ಬ ಕೂಡ ಇವರು ರಾಜಕಾರಣದಲ್ಲಿ ಇರ್ಲಿಕ್ಕೆ ಯೋಗ್ಯನಲ್ಲದ ವ್ಯಕ್ತಿ ಒಬ್ಬ ರಮೇಶ್ ಕತ್ತಿ ಅಂತಕ್ಕಂಥವ್ರು. ಇವರು ರಾಜಕಾರಣ ಮಾಡ್ತಕ್ಕಂಥ ರೀತಿಯಲ್ಲಿ ಇದು ಅಲ್ಲ. ಈ ಒಂದು ಸಮಾಜದಲ್ಲಿ ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಟ್ಟು ಇವತ್ತು ಎಂತ ರಾಜಕಾರಣಿ ರಮೇಶ್ ಜಾರಕಿಹೊಳಿ, ಕರ್ನಾಟಕವೇ ಕಣ್ಣು ತೆರೆದು ನೋಡ್ತಕ್ಕಂಥ, ಕರ್ನಾಟಕವೇ ಕಣ್ಣು ತೆರೆದು ನೋಡ್ತಕ್ಕಂಥ ಸಭ್ಯ ರಾಜಕಾರಣಿ.
ಬೇಕೇ ಬೇಕು, ಬೇಕೇ ಬೇಕು. ಜಾತಿ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ, ಜಾತಿ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ. ಅಯ್ಯಯ್ಯೋ, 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 ಅಯ್ಯಯ್ಯೋ. ಜಾತಿ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ.
ಜಾತಿ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ ಅಯ್ಯಯ್ಯೋ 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 ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ರಕ್ತವನ್ನು ಸುರಿಸುತ್ತೇವೆ, ರಕ್ತವನ್ನು ಸುರಿಸುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ರಮೇಶ್ ಕತ್ತಿಗೆ, ದುಷ್ಟ ರಮೇಶ್ ಕತ್ತಿಗೆ.
ನಾಲಾಯಕ್ ರಮೇಶ್ ಕತ್ತಿಗೆ, ನಾಲಾಯಕ್ ರಮೇಶ್ ಕತ್ತಿಗೆ ಜಾತಿ ನಿಂದನೆ ಮಾಡಿದಂತ
ಬೇಕೇ ಬೇಕು, ಬೇಕೇ ಬೇಕು. ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ ಬೇಕೇ ಬೇಕು. ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ.
ಬೇಕೇ ಬೇಕು, ಜಾತಿ ನಿಂದನೆ ಮಾಡಿದಂತ ರಮೇಶ್ ಕತ್ತಿಗೆ, ಜಾತಿ ನಿಂದನೆ ಮಾಡಿದಂತ ರಮೇಶ್ ಕತ್ತಿಗೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು 75 ಲಕ್ಷ ಜನಸಂಖ್ಯೆ ಹೊಂದಿರುವಂತಹ ಮಾಲ್ಮಕ್ಕಿ ಸಮುದಾಯಕ್ಕೆ ಮನಸ್ಸಿಗೆ ನೋವು ಮಾಡುವಂತಹ ವಿಚಾರವನ್ನು ರಮೇಶ್ ಕತ್ತಿ ಅವರು ಬೆಳಗಾವಿಯ ಒಂದು ಹೈಸ್ಕೂಲ್ ಮೈದಾನದಲ್ಲಿ ಜಾತಿ ನಿಂದನೆಯನ್ನು ಮಾಡಿ ನಮ್ಮ ಸಮಾಜಕ್ಕೆ ಮನಸ್ಸಿಗೆ ಘಾಸಿಯನ್ನು ಮಾಡಿರ್ತಾರೆ. ಆದ ಕಾರಣ ಈ ಒಂದು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸುವ ದೃಷ್ಟಿಯಿಂದ ಈ ಒಂದು ನಮ್ಮ ಸಮಾಜದ ಬೆಳವಣಿಗೆಯನ್ನು ತಡೆಯಲಾಗದೆ ಮಾನ್ಯ ಜಾರಕಿಹೊಳಿ ಸಾಹೇಬರ ಒಂದು ಬೆಳವಣಿಗೆಯನ್ನು
ಸಂಭವವಿದೆ. ಜಿಲ್ಲೆಯ ಸಮುದಾಯಗಳ ಮಧ್ಯೆ ಧ್ರುವ ಘರ್ಷಣೆ ಉಂಟಾಗುವ ಸಂಭವವಿದ್ದು, ಈಗಾಗಲೇ ರಮೇಶ್ ಕತ್ತಿ ಎಂಬಾತ ಉಗ್ರ ಮಂಡಳಿ ಚುನಾವಣೆಯಲ್ಲಿ ಕಳೆದ 3 ತಿಂಗಳಿನಿಂದ ಸತತವಾಗಿ ವಾಲ್ಮೀಕಿ ಸಮುದಾಯಕ್ಕೆ ಅವಹೇಳನಕಾರಿಯಾಗಿ ನಡೆಯುವ ಕೆಲಸ ಸತತವಾಗಿ ಮಾಡಿರುತ್ತಾನೆ. ಮೇಲೆ ಕಿರು ಭಾವನೆಗಳ ಚಾಟಿ ನೀಡುವುದರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅವದೂಷಿಸಿದ್ದು ಅದಲ್ಲದೆ ಈಗಾಗಲೇ ಈತ ಸತತವಾಗಿ ಕೆಳ ಸಮುದಾಯಗಳ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುತ್ತಿರುತ್ತಾನೆ. ನಾನಾ ದಲಿತ ಸಮುದಾಯ ಭಾವನೆಗಳಿಗೆ ಧಕ್ಕೆ ತಂದಿರುವ ಈತನ ಮೇಲೆ ದಲಿತ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ನಮ್ಮ ಸಂಘಟನೆ ತಂಡ ಇಂದು ದೂರು ಸಲ್ಲಿಸುತ್ತೇವೆ.